Hi everyone, welcome back to my channel. ನಾನು ನಿಮ್ಮ ಸ್ಫೂರ್ತಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಅಂತೂ ಹತ್ರ ಬಂದೇ ಬಿಡ್ತು. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಅಡುಗೆ ಮನೆ ಕೆಲಸ ಎಲ್ಲ ನಿನ್ನೆ ಮೊನ್ನೆನೇ ಮುಗ್ದಿದೆ. ಇವತ್ತು ಮಂಗಳವಾರ, ಅಂದರೆ ಭಾನುವಾರ ಸೋಮವಾರ ಎರಡು ದಿನನೂ, ಅಂದರೆ ಶನಿವಾರದಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಅಡುಗೆ ಮನೆ ಕೆಲಸನ. ಶನಿವಾರ ಭಾನುವಾರ ಸೋಮವಾರ ಮೂರು ದಿನನೂ ಅಡುಗೆ ಮನೆ ಕೆಲಸನೇ ಆಯಿತು, ಅದು ಇದು ಸಣ್ಣ ಪುಟ್ಟ ಅಂತ ಅಂದ್ಬಿಟ್ಟು. ಇವತ್ತು ಸ್ವಲ್ಪ ಮಂಗಳವಾರ ಸ್ವಲ್ಪ ಹಾಲೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಲಾಸ್ಟ್ ಸ್ಯಾಟರ್ಡೆ ಸಂಡೇ ಎಲ್ಲ ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಆದರೆ ನಮ್ಮ ಮನೆಯಲ್ಲಿರೋದು ಎರಡೇ ರೂಮು, ಹಾಗಾಗಿ ಅದು ಎರಡು ಒಂದು ಎರಡು ದಿನದಲ್ಲೆಲ್ಲ ರೂಮೆಲ್ಲ ಮುಗ್ದೋಗ್ಬಿಡ್ತು. ಅಡುಗೆ ಮನೆ ಕೆಲಸ ಚಿಕ್ಕದಾಗಿ ಅಡುಗೆ ಮನೆ ಇದ್ರೂ ಬಟ್ ಕೆಲಸ ಜಾಸ್ತಿ ಹಿಡಿಯುತ್ತೆ, ಸಣ್ಣ ಪುಟ್ಟ ಐಟಮ್ಸ್ ಜಾಸ್ತಿ ಇರುತ್ತಲ್ವ. ಹಾಗಾಗಿ ಅದನ್ನೆಲ್ಲ ಆರ್ಗನೈಸ್ ಮಾಡಿಡೋದು, ಅದು ಇದು ತೊಳೆಯೋದು, ಎತ್ತಿಡೋದು, ಇಲ್ಲ ಒಂದು ಅಲ್ಲಿಂದ ಅಲ್ಲಿಗೆ ಎತ್ತಿಡೋದು, ಇಲ್ಲಿಂದ ಇಲ್ಲಿಗೆ ಎತ್ತಿಡೋದು, ಅದೇ ಆಗಿಬಿಡುತ್ತೆ. ಅಡುಗೆ ಮನೆ ಕೆಲಸ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಅಡುಗೆ ಮನೆ ಚಿಕ್ಕದಾಗಿದ್ರೂ ಕೆಲಸ ಮಾತ್ರ ಜಾಸ್ತಿ ಹಿಡಿಯುತ್ತೆ. ಆಮೇಲೆ ಹಾಗಾಗಿ ಇವತ್ತು ಇನ್ನೇನಿನ್ನ ಮೂರೇ ದಿನ ಹಬ್ಬ ಇರೋದು, ಹಾಗಾಗಿ ಸ್ವಲ್ಪ ಹಾಲ್ ಕ್ಲೀನ್ ಮಾಡ್ಕೊಬಿಡೋಣ ಇವತ್ತೆಲ್ಲ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೋತಾ ಇದ್ದೀನಿ. ಅಂದರೆ ಇದನ್ನು ಕೂಡ ಹಾಲ್ ಆಲ್ರೆಡಿ ಮೊನ್ನೆ ಭಾನುವಾರ ಸೌಮ್ಯ ಇದ್ಲಲ್ಲ, ಅವತ್ತಿನ ದಿನವೇ ನಾವು ಗೋಡೆಗಳೆಲ್ಲ ಒರೆಸ್ಕೊಬಿಟ್ಟಿದ್ವಿ. ಆ ಕಿಟಕಿನೂ ಆಲ್ಮೋಸ್ಟ್ ಎಲ್ಲ ಗುಡಿಸ್ಕೊಂಡಿದ್ವಿ, ಬಟ್ ಕಿಟಕಿ ಒರೆಸಿಲ್ಲ, ಲಾಸ್ಟ್ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಒರೆಸಿದ್ರು ಕೂಡ ಅಷ್ಟೇ, ಇವತ್ತು ಒರೆಸಿದ್ರೆ ನಾಳೆನೇ ಧೂಳು ಬಂದುಬಿಡುತ್ತೆ. ಹಾಗಾಗಿ ನಾಳೆ ಒರೆಸ್ಕೊಳ್ಳೋಣ ಕಿಟಕಿನ ಅಂತ ಅಂದ್ಕೊಂಡಿದ್ದೀನಿ. ಕರ್ಟನ್ಸ್ ಎಲ್ಲ ತೆಗೆದ್ಬಿಟ್ಟು ವಾಶ್ಗೆ ಹಾಕಿದ್ದೀನಿ ಇವತ್ತು. ಕರ್ಟನ್ಸ್ ಇವತ್ತು ತೆಗೆದೆ, ಬಟ್ ಗೋಡೆಗಳೆಲ್ಲ ಆಲ್ರೆಡಿ ಆಗೋಗಿದೆ. ಫ್ರಿಡ್ಜು ಕ್ಲೀನಾಗಿದೆ. ಫ್ರಿಡ್ಜು ಮೊನ್ನೆನೇ ದೀಪಿಕಾ ಮತ್ತು ಸೌಮ್ಯ ಇಬ್ಬರು ಇದ್ರಲ್ಲ, ಮೂರು ಜನ ಸೇರಿಕೊಂಡು ಫ್ರಿಡ್ಜು ಆಗಿತ್ತು. ಇನ್ನು ಹಾಲ್ ಕೆಲಸ ಇನ್ನು ಸಣ್ಣ ಪುಟ್ಟದ್ದು, ಅದರಲ್ಲೂ ಈ ದಿವಾನ್ ಕಾಟ್ ಒಳಗಡೆ ನಾನು ಸ್ವಲ್ಪ ಬೆಡ್ಶೀಟು ಮತ್ತು ದಿಂಬು, ಪಿಲ್ಲೋಸು, ಅದು ಇದು ಸಣ್ಣ ಪುಟ್ಟ ಐಟಮ್ಸ್ ಇಟ್ಟಿರ್ತೀನಿ. ಅದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಅದನ್ನು ಮಾಡ್ಕೋತಾ ಇದ್ದೀನಿ. ಇದು ಕೂಡ ಜಾಸ್ತಿ ಕೆಲಸನೇ ಹಿಡಿಯುತ್ತೆ ಅನಿಸುತ್ತೆ. ಏಕೆಂದರೆ ಈಗ ಎಕ್ಸ್ಟ್ರಾ ಇರೋ ದಿಂಬು ಮತ್ತು ಬೆಡ್ಶೀಟು ಎಲ್ಲ ಹಾಕ್ಬಿಟ್ಟಿರ್ತೀನಿ. ಆದರೆ ಒಂದೊಂದು ಸಲ ನೀಟಾಗಿ ಮಡಚಿ ಫೋಲ್ಡ್ ಮಾಡಿ ಹಾಕಿರ್ತೀನಿ. ಇವಾಗ ಹಬ್ಬ ಬಂತಲ್ಲ, ಹೇಗಿದ್ರೂ ಒಂದು ಸಲ ಕ್ಲೀನ್ ಮಾಡಿಕೊಂಡೇ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಾಗ್ಗೆ ತುಂಬಿಟ್ಟಿದ್ದೆ. ನಮ್ದು ಇನ್ನೊಂದು ಮೇಯ್ನ್ ಪ್ರಾಬ್ಲಮ್ ಏನು ಅಂದರೆ, ನಾವು ಹೇಗಿದ್ರೂ ಇನ್ನೇನು ಹಬ್ಬ ಬರ್ತಾಯಿದೆ, ಇನ್ನು ಕ್ಲೀನಿಂಗ್ ಮಾಡ್ತಾ ಇರ್ತೀವಿ ಅಂತಂದರೆ ಪುನಃ ಅದನ್ನು ಏನಾದರೂ ವಸ್ತುನ ನಾವು ಇಡಬೇಕಾದ್ರೆ, ಅಯ್ಯ ಬಿಡು ಹಬ್ಬ ಬರುತ್ತಲ್ಲ ಕ್ಲೀನ್ ಮಾಡ್ಕೊಬಿಡೋಣ, ಹಬ್ಬ ಬಂತಲ್ಲ ಇನ್ನೇನು ಹೇಗಿರು ಕ್ಲೀನ್ ಮಾಡ್ಕೋತೀನಿ ಅಂದ್ಬಿಟ್ಟು ಸುಮ್ಮನೆ ಹಾಗಾಗಿ ಇಟ್ಬಿಡೋದು. ಈ ನಂದು ಕೂಡ ಅದೇ ಕತೆ. ಇನ್ನೇನು ಒಂದೇ ಸಲ ಹಬ್ಬಕ್ಕೆ ಬಂತು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಗಾಗ್ಗೆ ಇಟ್ಬಿಟ್ಟಿದ್ದೆ. ಅದಕ್ಕೆ ಹಾಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು, ಆದರೆ ನಾರ್ಮಲಿ ಹೋಮ್ ಮೇಡ್ ಸ್ಪ್ರೇ ಮಾಡ್ಕೊಂಡಿದ್ನಲ್ಲ ಅದರಿಂದನೇ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು, ಆಮೇಲೆ ಸ್ವಲ್ಪ ಪಿಲ್ಲೋ ಎಲ್ಲ ಹಾಗೆ ಇಟ್ಬಿಟ್ಟಿರ್ತೀನಲ್ವ, ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ತೇವ ಮಾಡ್ಕೊಂಡಿದ್ದೀನಿ, ಜಾಸ್ತಿ ತೇವ ಮಾಡ್ಕೊಂಡಿಲ್ಲ. ಬಟ್ಟೆಗೆ ಸ್ವಲ್ಪ ತೇವ ಮಾಡಿಕೊಂಡು ಅದನ್ನೆಲ್ಲ ಒರೆಸಿ ಎತ್ತಿಟ್ಕೋತಾ ಇದ್ದೀನಿ. ಬೆಡ್ಶೀಟು ಬೆಡ್ ಸ್ಪ್ರೆಡ್ ಎಲ್ಲ ಎಕ್ಸ್ಟ್ರಾ ಅಂದರೆ ಊರಲ್ಲೇ ಜಾಸ್ತಿ ಇದೆ. ನನಗಿಲ್ಲಿ ಎಕ್ಸ್ಟ್ರಾ ಯಾರಾದರೂ ರಿಲೇಟಿವ್ಸು ನೆಂಟರು ಬರ್ತಾ ಇರ್ತಾರಲ್ವ, ಸ್ವಲ್ಪ ನಮ್ಮ ಮನೆಗೆ ಬರ್ತಾ ಇರ್ತಾರೆ, ಸೌಮ್ಯ ದೀಪಿಕಾ ಅವರು ಇವರು ಬರ್ತಾ ಇರ್ತಾರೆ ನಮ್ಮ ಮನೆಗೆ. ಹಾಗಾಗಿ ಬೇಕೇ ಬೇಕಲ್ವ ಸ್ವಲ್ಪ ಎಕ್ಸ್ಟ್ರಾ. ಆದರೆ ಜಾಸ್ತಿ ಏನು ಇಟ್ಕೊಂಡಿಲ್ಲ, ಸ್ವಲ್ಪ ಸ್ಪೇಸಸ್ ಎಲ್ಲ ಕಡಿಮೆನೇ ಅಲ್ವ, ನಾವಿರೋದು ರೆಂಟ್ ಹೌಸು, ಹಾಗಾಗಿ ಸ್ವಲ್ಪ ಸ್ಪೇಸಸ್ ಎಲ್ಲ ಕಡಿಮೆನೇ.
ಎಷ್ಟು ಇಟ್ಕೊಳ್ಳೋಕ್ಕಾಗುತ್ತೆ ಅಷ್ಟು, ಅಂದರೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಊರಲ್ಲೇ ಜಾಸ್ತಿ ಇಟ್ಟಿದ್ದೀವಿ. ಊರಲ್ಲಾದರೆ ಹಬ್ಬ ಅದು ಇದು ಮಾಡ್ತಾ ಇರ್ತೀವಿ, ಎಲ್ಲ ಹಬ್ಬಕ್ಕೆಲ್ಲ ಬರ್ತಾ ಇರ್ತಾರೆ. ಇಲ್ಲೇನು ಜಾಸ್ತಿ ಇಲ್ಲ ಅಲ್ವಾ, ಆದರೆ ಆದರೂ ಇಲ್ಲೂ ಬಂದೇ ಬರ್ತಾರೆ. ಬಟ್ ಎಷ್ಟು ಬೇಕು ಅಷ್ಟನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಐಟಮ್ಸ್ ಇದ್ದಷ್ಟು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ. ನಮಗೆ ಆ ಐಟಮ್ ಬೇಕು, ಈ ಐಟಮ್ ಬೇಕು ಅಂತ ಅನ್ಕೋತಾ ಇರ್ತೀವಿ. ಎಷ್ಟೇ ಜಾಸ್ತಿ ವಸ್ತುಗಳಿದ್ದಷ್ಟು ನಮಗೆ ಕೆಲಸ ಮಾತ್ರ ಜಾಸ್ತಿ ಇರುತ್ತೆ. ಮತ್ತು ಸ್ವಲ್ಪ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಒದ್ರಿ ಎಲ್ಲ ಎತ್ತಿಟ್ಕೋತಾ ಇದ್ದೆ. ಇವತ್ತು ಸ್ವಲ್ಪ ಮುಗಿಸ್ಕೊಬಿಟ್ರೆ ಆಲ್ಮೋಸ್ಟ್ ಫೈನಲ್ ಕೆಲಸ ಅಂತಲೇ ಹೇಳ್ಬೋದು. ನಾಳೆ ಬೇರೆ ಒಂದು ಫಂಕ್ಷನ್ ಇದೆ, ಅಲ್ಲಿಗೆ ಹೋಗಬೇಕು, ಗೃಹ ಪ್ರವೇಶದ ಫಂಕ್ಷನು. ಹಾಗಾಗಿ ಇವತ್ತೆಲ್ಲ ಮಾಡ್ಕೊಬಿಟ್ರೆ ನಾಳೆ ಸ್ವಲ್ಪ ಆ ಕಿಟಕಿಗಳೆಲ್ಲ, ಅಂದರೆ ಎಲ್ಲ ಕಿಟಕಿನೂ ನಾನು ರೂಮ್ ಕಿಟಕಿಗಳನ್ನ ಸುಮ್ಮನೆ ಗುಡಿಸ್ಬಿಟ್ಬಿಟ್ಟಿದ್ದೀನಿ. ಅಂದರೆ ನಾರ್ಮಲಾಗಿ ಟೂ ಡೇಸ್ ತ್ರೀ ಡೇಸ್ಗೆ ಒಂದು ಸಲ ನೀಟಾಗಿ ಗುಡಿಸ್ಕೊಬಿಡ್ತೀನಿ ಚಿಕ್ಕ ಇದರಲ್ಲಿ. ಒರ್ಸೋದು ಸ್ವಲ್ಪ ಪೆಂಡಿಂಗ್ ಇಟ್ಕೊಂಡಿದ್ದೀನಿ, ಯಾಕಂದರೆ ಇನ್ನೂ ಧೂಳು ಆಗೇ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡೋಣ, ಇವತ್ತು ರೂಮ್ ಕಿಟಕಿನೂ ಆದರೆ ಸ್ವಲ್ಪ ಈ ಕೆಲಸ ಎಲ್ಲ ಬೇಗ ಆದರೆ ರೂಮ್ ಕಿಟಕಿ ಒರೆಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇನ್ನು ಹಾಲ್ ಕಿಟಕಿನ ನಾಳೆ, ಯಾಕೆಂದರೆ ಸ್ವಲ್ಪ ಆಚೆಗಡೆ ಎಲ್ಲ ತೊಳೆಯೋದಿದೆ ನಾಳೆ. ಹಾಗಾಗಿ ನಾಳೆ ತೊಳಿಬೇಕಾದ್ರೇ ಆ ಕಿಟಕಿಗಳನ್ನೆಲ್ಲ ನೀಟಾಗಿ, ಅಂದರೆ ಪಾಟ್ಗಳೆಲ್ಲ ಇಟ್ಬಿಟ್ಟಿದ್ದೀನಲ್ವ ಕಿಟಕಿಲಿ, ಹಾಗಾಗಿ ಅದನ್ನೆಲ್ಲ ತೆಗ್ದು ನೀಟಾಗಿ ಎಲ್ಲ ಗುಡಿಸಿ ಆಮೇಲೆ ಒರೆಸ್ಕೋಬೇಕು. ಅದೆರಡು ಪೆಂಡಿಂಗ್ ಇಟ್ಕೋತೀನಿ. ಹಬ್ಬ ಹತ್ರ ಬರ್ತಾ ಇದ್ದಂಗೆ ಟೆನ್ಷನ್ ಅಂತೂ ಜಾಸ್ತಿ ಆಗ್ತಾ ಇದೆ. ಇನ್ನು ಹೇಗಾಗುತ್ತೋ, ಯಾವಾಗ ಕೆಲಸ ಆಗುತ್ತೋ, ಅದಕ್ಕೆ ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಅನಿಸೇ ಅನಿಸುತ್ತೆ. ಆಲ್ಮೋಸ್ಟ್ ನಿಮ್ಮ ಮನೆಯಲ್ಲೆಲ್ಲ ಆಲ್ರೆಡಿ ಇಷ್ಟೊತ್ತು ಕೆಲಸ ಆಗಿರುತ್ತೆ ಅನ್ಕೋತೀನಿ ತುಂಬ ಜನದ ಮನೆಯಲ್ಲಿ. ನಾನು ಸ್ವಲ್ಪ ಅವಿ ಇರೋದ್ರಿಂದ ಅವಳು ಇವಾಗ ಮಲಗಿದ್ದಾಳೆ, ಹಾಗಾಗಿ ಅವಳು ಮಲಗಿರೋ ಟೈಮಲ್ಲೇ ಸಣ್ಣ ಪುಟ್ಟ ಕೆಲಸ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಒಂದು ಸೈಡ್, ಇದು ನಮ್ಮದು ಎರಡು ಪಾರ್ಟ್ ಇದೆ ದಿವಾನ್ ಕಾಟು, ಒಂದು ಸೈಡೆಲ್ಲ ನೀಟಾಗಿ ಬೆಡ್ಶೀಟು ಮತ್ತು ಆ ದಿಂಬು ಎಲ್ಲ ಎತ್ತಿ ಹಾಗೆ ನೀಟಾಗಿ ಮಡ್ಚಿ ಮಡ್ಚಿ ಇಟ್ಬಿಟ್ಟೆ. ಇನ್ನೊಂದು ಸೈಡು ನಾನು ಒಂದಷ್ಟು ಕವರ್ಸ್ಗಳಿಟ್ಟಿದ್ದೀನಿ. ಕವರ್ಸೇ ಆಗಿರ್ಬೋದು, ಬ್ಯಾಗ್ಗಳಾಗಿರ್ಬೋದು, ಚೀಲಗಳಾಗಿರ್ಬೋದು, ಎಕ್ಸ್ಟ್ರಾ ಮತ್ತು ಮ್ಯಾಟ್ಗಳು, ಆ ರೀತಿ ಪಿ ಸ್ವಲ್ಪ ಸಣ್ಣ ಪುಟ್ಟ ಪೀಸ್ಗಳೇನಾದರೂ ಇದ್ದರೆ ಅದನ್ನೆಲ್ಲ ಈ ರೀತಿ ಸ್ಟೋರ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅಂದರೆ ನೀಟಾಗಿ ಈ ಸಲ ಈಗ ಕ್ಲೀನ್ ಮಾಡಿದಾಗೆಲ್ಲ ನೀಟಾಗಿ ಇಟ್ಟಿರ್ತೀನಿ. ಬಟ್ ಮಧ್ಯ ಮಧ್ಯದಲ್ಲಿ ಅದು ಇದು ಅಂತ ಏನಾದರೂ ಅರ್ಜೆಂಟ್ಗೆ ಅದು ಕೊಡಬೇಕು ಇದು ಕೊಡಬೇಕು ಇದನ್ನ ಎತ್ಕೋಬೇಕು ಅಂತ ಅಂದಾಗ ಸ್ವಲ್ಪ ಕಲಿಸ್ಬಿಟ್ಟಿರ್ತೀನಿ. ಇವಾಗೂ ಅಷ್ಟೇ ನೀಟಾಗೇ ಇತ್ತು. ಈಗ ಒಂದು ಜಸ್ಟ್ ಒಂದು ಮಂತಿಂದ ಹೇಗಿದ್ರು ಕ್ಲೀನ್ ಮಾಡ್ತೀನಲ್ವ ಕ್ಲೀನ್ ಮಾಡ್ತೀನಲ್ವ ಅಂದ್ಬಿಟ್ಟು ಹಾಗೆ ಹೀಗೆ ಇಟ್ಬಿಟ್ಟಿದ್ದೆ. ನಾನು ಯಾವುದೇ ಕವರ್ ಆದ್ರೂ ವೇಸ್ಟ್ ಮಾಡೋದಿಲ್ಲ. ಮತ್ತು ಚಾ ಅಭಿಗೆ ನಾನು ಅವಾಗ ಆಯಿಲ್ ತಿಕ್ತಿದ್ನಲ್ಲ, ಅದ್ರ baby mat sorry yoga mat ಮೇಲೆ ನಾನು ಅವಳಿಗೆ ಆಯಿಲ್ ತಿಕ್ತಿದ್ದಿದ್ದು. ಅಂದರೆ ಬೇರೆ ಬಟ್ಟೆಗಳು ಅದು ಇದು ಆದರೆ ಜಿಡ್ಡು ಹೋಗೋದಿಲ್ಲ. ಸೊ ಹಾಗಾಗಿ ಸ್ಟಾರ್ಟಿಂಗ್ ಪಾಪು ಹುಟ್ಟಿದಾಗಲೇ, ಅಭಿ ಹುಟ್ಟಿದಾಗಲೇ ಒಂದು ದೊಡ್ಡದು ಯೋಗ ಮ್ಯಾಟ್ ತಂದುಬಿಟ್ಟಿದ್ರು ನಮ್ಮ ಯಜಮಾನ್ರು. ಅದನ್ನು ಎರಡು ಭಾಗ ಮಾಡಿಕೊಂಡು ಫಸ್ಟು ಒಂದು ಯೋಗ ಮ್ಯಾಟಲ್ಲೆಲ್ಲ ಆಯಿಲ್ ಅಪ್ಲೈ ಮಾಡಿ ಅದು ವೇಸ್ಟ್, ಅದು ಜಾಸ್ತಿ ದಿನ ಆದಮೇಲೆ ಅದು ಹಾಳಾಗ್ಬಿಡ್ತು. ಆಮೇಲೆ ಇನ್ನೊಂದು ಯೋಗ ಮ್ಯಾಟ್ ಅದನ್ನೇ ಅರ್ಧ ಕಟ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಯೂಸ್ ಮಾಡ್ತಾಯಿದ್ದೆ. ಇವಾಗಲೂ ಅವಾಗವಾಗ ಒಂದು ತಿಂಗ್ಳಿಗೆ ಒಂದೂವರೆ ತಿಂಗ್ಳಿಗೆ ಆಯಿಲ್ ಅಪ್ಲೈ ಮಾಡ್ತೀನಿ. ಆವಾಗ ಆಯಿಲ್ ಯೂಸ್ ಮಾಡಿಬಿಟ್ಟು ಅಪ್ಲೈ ಮಾಡಾದಮೇಲೆ ಅದನ್ನು ಎತ್ತಿ ಇಟ್ಬಿಡ್ತೀನಿ, ಅಂದರೆ ವಾಶ್ ಮಾಡಿಬಿಟ್ಟು ಎತ್ತಿ ಇಟ್ಬಿಡ್ತೀನಿ. ಹಾಗಾಗಿ ಇದರೊಳಗಡೆನೆ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಚೀಲಗಳೇ ಆಗಿರ್ಬೋದು, ಬ್ಯಾಗ್ಗಳೇ ಆಗಿರ್ಬೋದು, ಯಾಕೆ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಯಾಕೆ ಇವೆಲ್ಲ ಸಣ್ಣ ಪುಟ್ಟವೆಲ್ಲ ಸ್ಟೋರ್ ಮಾಡ್ಕೊಂಡಿದ್ದೀನಿ ಅಂದರೆ, ಎಮರ್ಜೆನ್ಸಿಗೆ ಒಂದೊಂದು ಸಲ ಒಂದು ಚೀಲನೇ ಆಗಿರ್ಬೋದು, ಒಂದು ಕವರೇ ಆಗಿರ್ಬೋದು ಸಿಗೋದಿಲ್ಲ. ಹಾಗಾಗಿ ಇದ್ರೊಳಗಡೆ ಇಟ್ಕೊಂಡ್ರೆ ನಾವು ಯಾವಾಗಾದರೂ ಏನಾದರೂ ಐಟಮ್ಸ್ ಈಗ shopping ಗೆ ಹೋಗಿರ್ ಹೋಗಬೇಕಾಗುತ್ತೆ, ಇಲ್ಲ ಇನ್ನೇನೋ ಹೊರಗಡೆ ಏನಾದರೂ ತರೋದಕ್ಕೆ ಬೇಕಾಗುತ್ತೆ. ಹಾಗಾಗಿ ನಾನು ಸುಮ್ಮನೆ ಯಾವುದನ್ನು ವೇಸ್ಟ್ ಮಾಡೋದಿಲ್ಲ. ತಂದಾಗ ನಾನು ಏನು ಮಾಡ್ತೀನಿ, ಅದನ್ನು ವಾಶ್ ಮಾಡೇ ಇಡ್ತೀನಿ, ಹಾಗೆ ಇಡೋದು ಇಲ್ಲ. ಈ Ajio ಕವರು ನಾನು ಅಂದರೆ ಆಲ್ಮೋಸ್ಟು ಪರ್ಚೇಸ್ ಆನ್ಲೈನ್ shopping ಏನಾದರೂ ಮಾಡಿದಾಗ ಅದ್ರಲ್ಲಿ ಕವರ್ ಬರುತ್ತಲ್ಲ, ಆಲ್ಮೋಸ್ಟು ಅಜಿಯೋದಲ್ಲಿ ನಾನು shopping ಮಾಡ್ತೀನಲ್ವ, ಆ ಕವರು ಯಾವುದನ್ನು ವೇಸ್ಟ್ ಮಾಡೋದಿಲ್ಲ. ಈ ಚೀಲಗಳು ಅಷ್ಟೇ, ಏನಕ್ಕಾದ್ರೂ ಬೇಕೇ ಬೇಕಾಗುತ್ತೆ. ಈಗ ಒಂದೊಂದು ಸಲ ನಾವು ಈಗ ಊರಿಂದ ಇಲ್ಲಿಗೆ ಬರಬೇಕಾದ್ರೆ ಚೀಲಗಳು ತೊಗೊಂಡು ಬಂದ್ವಿ, ಏಕೆಂದರೆ ಚೀಲಗಳು ಇದ್ದಿದ್ದಕ್ಕೆ ಸಾಮಾನೆಲ್ಲ ಹಾಕ್ಕೊಂಡು ತೊಗೊಂಡು ಬಂದಿದ್ವಿ. ಬಟ್ ಒಂದೊಂದು ಸಲ ಚೀಲನೇ ಇಲ್ಲ ಅಂದಮೇಲೆ ಏನಕ್ಕೆ ಹಾಕ್ಕೊಂಡು ಹೋಗೋಕ್ಕಾಗುತ್ತೆ ನಾವು? ಹಾಗಾಗಿ ಯಾವಾಗಾದರೂ ಏನೇ ವಸ್ತು ಆದರೂ ಯೂಸ್ ಆಗೇ ಆಗುತ್ತೆ. ಒಂದೊಂದು ಸಲ ಹೇಳ್ತಾರೆ ನಮ್ಮಮ್ಮ, ಹೊಸ ಬಟ್ಟೆ ಸಿಕ್ಬಿಡುತ್ತೆ, ಹಳೆ ಬಟ್ಟೆ ಸಿಗುತ್ತೆ, ಎಲ್ಲ ವೇಸ್ಟ್ ಮಾಡ್ತೀರಲ್ಲ ನೀವು ಅಂತ ಅಂತಾರೆ. ಹಾಗಾಗಿ ನಾನು ಒಂದೊಂದು ಸಲ ಹಳೆ ಬಟ್ಟೆನೂ ಎತ್ತಿಟ್ಟಿರ್ತೀನಿ, ಯಾವುದಕ್ಕಾದರೂ ಹಳೆ ಬಟ್ಟೆಗಳು ಯೂಸ್ ಆಗೇ ಆಗುತ್ತೆ. ಹಳೆ ಬ್ಯಾಗೇ ಆಗಿರ್ಬೋದು, ಹಳೆ ಚೀಲ, ಕವರ್, ಯಾವುದೇ ಆದರೂ ಒಂದು ವಸ್ತುವಿಂದ ಒಂದಕ್ಕೆ ಏನಾದರೂ ಉಪಯೋಗ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲನೂ ಸ್ಟೋರ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಎಮರ್ಜೆನ್ಸಿಗೆ ಬೇಕು ಅಂದಾಗ ಈಗೆಲ್ಲ ಬ್ಯಾಗೇ ಒಂದು ಕವರ್ಗೆ ಹಾಕಿಟ್ಟಿದ್ದೀನಿ, ಚೀಲಗಳೆಲ್ಲ ಒಂದು ಕವರ್ಗೆ ಹಾಕಿಟ್ಟಿದ್ದೀನಿ. ಮತ್ತು ಚಿಕ್ಕ ಚಿಕ್ಕ ಕವರ್ಸ್ ಬರುತ್ತಲ್ಲ, Ajio ಕವರೇ ಆಗಿರ್ಬೋದು, ಚಿಕ್ಕ ಚಿಕ್ಕ ಕವರ್ಗಳು, ಹ್ಯಾಂಡ್ ಕವರು, ಅದನ್ನೆಲ್ಲ ಒಂದಕ್ಕೆ ಹಾಕಿ ಸ್ಟೋರ್ ಮಾಡಿಟ್ಟಿದ್ದೀನಿ. ಮತ್ತು ಮ್ಯಾಟ್ಗಳು ಎಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಟಿದ್ದೆ, ಅದನ್ನು ಎಲ್ಲ ಇದ್ರ ಜೊತೆನೇ ಹಾಕಿಟ್ಬಿಡೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಹಾಕಿ ಎತ್ತಿಡ್ತಾ ಇದ್ದೀನಿ. ಈ ಕೆಲಸ ಮುಗಿದ್ರೆ ಸ್ವಲ್ಪ ಕೆಲಸ, ಇದೊಂದು ದಿವಾನ್ ಕಾಟ್ ಒಂದೇ ಪೆಂಡಿಂಗ್ ಇಟ್ಕೊಂಡಿದ್ದಿದ್ದು, ಮೂರು ದಿನದಿಂದ ಮಾಡೋದಕ್ಕಾಗಿರಲೇ ಇಲ್ಲ. ಇದನ್ನು ನಿನ್ನೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟಿದ್ದು ಅಂದ್ಕೊಂಡಿದ್ದೆ. ಬಟ್ ನಿನ್ನೆ ಸ್ವಲ್ಪ ಅಡುಗೆ ಮನೆ ಕೆಲಸ ಸಣ್ಣ ಪುಟ್ಟದ್ದು ಸಣ್ಣ ಪುಟ್ಟ ಅಂದ್ಕೊಂಡು ಅದು ಜಾಸ್ತಿ ಹಿಡಿದ್ಬಿಡ್ತು ಕೆಲಸ. ಮತ್ತು ಅದೇ ನಮ್ಮ ಬಾವರ ಮನೆಗೆ ಗುದ್ಲಿ ಪೂಜೆಗೆ ಹೋಗಿದ್ನಲ್ಲ, ಅಲ್ಲೂ ಟೈಮ್ ಆಗಿಬಿಡ್ತು. ಹಾಗಾಗಿ ಅದನ್ನು ಮಾಡೋಕ್ಕಾಗಲಿಲ್ಲ. ಇವತ್ತು ಅಭಿ ಮಲಗಿದಾದಮೇಲೆ ಕೆಲಸ ಮಾಡ್ಕೋತಾ ಇರೋದು ಇದನ್ನು.
ಆಲ್ಮೋಸ್ಟ್ ನನಗೆ ಈ ದಿವಾನ್ ಕಟ್ಟಿರೋದು ತುಂಬಾ ಯೂಸ್ ಆಗುತ್ತೆ. ಈ ರೀತಿ ಬೆಡ್ಶೀಟು, ಬೆಡ್ ಸ್ಪ್ರೆಡ್ಡು, ದಿಂಬು ಮತ್ತು ಕವರ್ಸು, ಬ್ಯಾಗ್ಸು, ಮತ್ತು ಸಣ್ಣ ಪುಟ್ಟ ಈಗ ಎಕ್ಸ್ಟ್ರಾ ಪೀಸ್ಗಳೇ ಆಗಿರ್ಬೋದು. ಮತ್ತು ಚಾರ್ವಿಗೆ ಒಂದೊಂದು ಸಲ ಬುಕ್ ಮಾಡಿರ್ತೀನಿ, ಸ್ವಲ್ಪ ದೊಡ್ಡ ಸೈಜ್ ಬಂದುಬಿಟ್ಟಿರುತ್ತೆ ಮಕ್ಕಳಿಗೆ ಬುಕ್ ಮಾಡಿದಾಗ. ಅದನ್ನು ಯಾಕೆ ಇನ್ನೇನು ಪುನಃ ರಿಟರ್ನ್ ಹಾಕೋದು ಬೇಡ ಅಂತ ಅಂದ್ಬಿಟ್ಟು ಒಂದೆರಡು ಮೂರು ಜೊತೆ ಎಕ್ಸ್ಟ್ರಾ ಆರ್ಡರ್ ಮಾಡಿದ್ದನ್ನೆಲ್ಲ ಇದರೊಳಗಡೆನೇ ಇಟ್ಟಿದ್ದೀನಿ. ಇನ್ನೂ ಒಂದಷ್ಟು ಐಟಮ್ ಬೇಕಾದರೂ ಇಟ್ಕೋಬೋದು, ಅಷ್ಟು ಜಾಗ ಇದೆ. ಆಮೇಲೆ ನನಗೆ ಹಂಗೆ ಹಿಂಗೆ ಎಮರ್ಜೆನ್ಸಿಗೆ ಏನಾದರೂ ಇಟ್ಕೊಳ್ಳೋದಕ್ಕಂತೂ ಯೂಸ್ ಆಗೇ ಆಗುತ್ತೆ. ಎಲ್ಲನೂ ನಾವು ವಾರ್ಡ್ರೂಫ್ಗೆ ಇಟ್ಕೊಳ್ಳೋದಕ್ಕಾಗಲ್ಲ. ನಮ್ಮ ವಾರ್ಡ್ರೂಫ್ ಇರೋದು ಎರಡೇ ವಾರ್ಡ್ರೂಫು, ಅದು ಚಿಕ್ಕ ಚಿಕ್ಕ ವಾರ್ಡ್ರೂಫು, ಅದರಲ್ಲೇ ಬಟ್ಟೆ ಇಡೋದಕ್ಕೆ ಜಾಗ ಸಾಕಾಗೋದಿಲ್ಲ. ಹಾಗಾಗಿ ನನಗೆ ಈ ದಿವಾನ್ ಕಾಟ್ ಇರೋದು ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ಒಂದು ಇದು ನಾವು ಈ ಮನೆಗೆ ಮದ್ದೂರಿಗೆ ಬಂದಮೇಲೆ ತೊಗೊಂಡಿದ್ದು, ಅಂದರೆ ನಮ್ಮ ಚಿಕ್ಕತ್ತೆ ಊರಲ್ಲೇನೋ ತರಿಸ್ಕೊಂಡಿದ್ದು. ಇದು ಒಂದು ಐದು ಸಾವಿರ ರೂಪಾಯಿ ಅಮೌಂಟು ಅನಿಸುತ್ತೆ ದಿವಾನ್ ಕಾಟು.
ಅಷ್ಟೇ, ಐದು ಸಾವಿರ ರೂಪಾಯಿ ಅಮೌಂಟ್ ಇದು ದಿವಾನ್ ಕಾಟು. ಬಟ್ ತುಂಬ ಕ್ವಾಲಿಟಿಯಾಗಿದೆ, ಪರವಾಗಿಲ್ಲ. ಮತ್ತು ನಾನು ನಾವು ಬೇಕು ಅಂದರೆ ಈ ಕೀ ಹಾಕ್ಬಿಟ್ಟು ಈ ಕಡೆಯಿಂದನೂ ಓಪನ್ ಮಾಡ್ಬೋದು. ನಾನು ಜಸ್ಟ್ ಕೀಯಲ್ಲಿ ಹಾಕಿದ್ರೆ ಅವಿ ಹೋಗಿ ಹೋಗಿ ನುಲ್ಚಾಕ್ಬಿಡ್ತಾಳೆ, ಆ ಕಡೆ ಈ ಕಡೆ ತಿರುಗಿಸ್ಬಿಟ್ಟು ಮುರಿದ್ಬಿಡ್ತಾಳೆ ಅಂದ್ಬಿಟ್ಟು ನಾನು ಕೀ ಎತ್ತಿಟ್ಬಿಟ್ಟು ಈ ರೀತಿ ಯೂಸ್ ಮಾಡ್ಕೋತೀನಿ. ಒಂದೊಂದು ಸಲ ಬೇಕು ಅಂದರೆ ಕೀ ಹಾಕ್ಬಿಟ್ಟು ಓಪನ್ ಮಾಡಿ ತಗೋತೀನಿ. ಆಮೇಲೆ ಹಾಸಿಗೆನೆಲ್ಲ ಒರೆಸಿ ಅದಕ್ಕೂ ಕವರ್ ಹೇಗಿದ್ರು ಆಲ್ರೆಡಿ ಅವಾಗಲೇ ಹೊಲ್ದಿಟ್ಕೊಂಡಿದ್ನಲ್ಲ, ಅದಕ್ಕೆ ಒಂದು ಸ್ಯಾರಿನಲ್ಲಿ ಬೆಡ್ ಕವರ್ ಹೊಲ್ದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಆಮೇಲೆ ಬೆಡ್ ಸ್ಪ್ರೆಡ್ ಹಾಸ್ತೀನಿ. ಏಕೆಂದರೆ ಕೊಳೆ ಆಗೋದಿಲ್ಲ, ಅದರಲ್ಲೂ ವೈಟ್ ಬೆಡ್ ಅಲ್ವಾ, ಅದರಲ್ಲೂ ಮಕ್ಕಳಿರೋ ಮನೆಯಲ್ಲಿ ಬೇಗನೆ ಕೊಳೆ ಆಗಿಬಿಡುತ್ತೇವೆ. ಹಾಗಾಗಿ ಈ ರೀತಿ ಕವರ್ ಹಾಕ್ಕೊಂಡು ಆಮೇಲೆ ಬೆಡ್ ಸ್ಪ್ರೆಡ್ ಹಾಕೋತೀನಿ. ಮತ್ತು ಅದರದ್ದೆಲ್ಲ ಕೆಲಸ ಮುಗೀತು. ಹಾಗೆ ಫ್ರಿಡ್ಜು ಮೊನ್ನೆನೇ ಎಲ್ಲನೂ ದೀಪಿಕಾ, ಸೌಮ್ಯ, ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಅದನ್ನೆಲ್ಲ ಇನ್ನು ಮೇಲ್ಗಡೆ ಮಾತ್ರ ಮಾಡ್ಕೋಬೇಕಾಗಿತ್ತು. ಈಗ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮೇಲ್ಗಡೆ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಅಂದರೆ ಇದೆಲ್ಲ ಮೀಶೋದಲ್ಲಿ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ತರಿಸಿದ್ನಲ್ಲ, ಎಕ್ಸ್ಟ್ರಾ ತರಿಸಿದ್ದೆ, ಅದನ್ನೆಲ್ಲ ಈ ರೀತಿ ಇಡ್ತಾ ಇದ್ದೀನಿ. ಇದೊಂದು ಬುದ್ಧನ ನಾನು ಅದೇ ನಮ್ಮ ಮದ್ದೂರಲ್ಲೇ ಪಾರ್ಕ್ ಹತ್ರ ಮಾರ್ತಾರೆ ಬುದ್ಧ ಮತ್ತು ಗಣೇಶನ ವಿಗ್ರಹ, ರಾಧಾಕೃಷ್ಣ ವಿಗ್ರಹ, ಆನೆಗಳು, ಆ ರೀತಿ ಎಲ್ಲ ಅಲ್ಲಿ ಪಾರ್ಕ್ ಹತ್ರ ಮಾರ್ತಾರೆ. ಬಟ್ ರೇಟ್ ಜಾಸ್ತಿ ಹೇಳ್ತಾರೆ, ನೋಡ್ಕೊಂಡು ಚೌಕಾಸಿ ಮಾಡ್ಕೊಂಡು ತಗೋಬೇಕಾಗತ್ತೆ. ನಾನು ಆಲ್ರೆಡಿ ತಗೊಂಡು ಒಂದು ನಾಲ್ಕೈದು ತಿಂಗಳಾಗಿತ್ತು, ಫ್ರಿಡ್ಜ್ ಮೇಲೆ ಇಟ್ಟಿದ್ದೀನಿ ನಾನು. ಫ್ರಿಡ್ಜ್ ಮೇಲೆ ಇಟ್ಟಿದ್ದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಅದ್ರ ಪಕ್ಕ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಇಟ್ಟೆ. ಇವಾಗ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಬುದ್ಧನ. ಮತ್ತು ಅದ್ರ ಕೆಳಗಡೆ ಹಾಸಿರೋ ಶೀಟನ್ನ ನಾನು ಆಲ್ರೆಡಿ ಅವಾಗಲೇ ಸ್ಮಾರ್ಟ್ ಬಜಾರಿಂದ ತೊಗೊಂಡು ಬಂದಿದ್ದೆ, ಪಿಂಕ್ ಶೀಟ್ನ. ಅದು ಒಂಥರ ಬಟ್ಟೆ ಥರ ಇರುತ್ತೆ ಆ ಶೀಟು, ಅದು ಹಾಸ್ಬಿಟ್ಟು ಆಮೇಲೆ ಅದ್ರ ಮೇಲೆ ಬುದ್ಧ ಇಟ್ಟು ಆ ಕಡೆ ಈ ಕಡೆ artificial flower sorry artificial plant ಇಟ್ಟಿದ್ದೀನಿ. ಆಮೇಲೆ ಇಲ್ಲೂ ಅಷ್ಟೇ ಟಿ ವಿ ಕ್ಯಾಬಿನೆಟು ಆಲ್ರೆಡಿ ಇದನ್ನು ನೀಟಾಗಿ ಮೊನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಅದರ ಐಟಮ್ಸ್ನೆಲ್ಲ ತೆಗೆದ್ಬಿಟ್ಟು ವಾಶ್ಗೆ ಹಾಕಿದ್ವಿ. ಗೊಂಬೆಗಳನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಒಣಗಿಸಿದ್ದೆ. ಅಂದರೆ ಧೂಳು ಆಗ್ತಾ ಇರುತ್ತಲ್ವ, ಅವಿ ಒಂದೊಂದು ಸಲ ಎತ್ಕೊಂಡು ಎತ್ತಿಸ್ಕೊಂಡು ಆಟ ಆಡ್ತಾ ಇರ್ತಾಳೆ, ಸ್ವಲ್ಪ ಧೂಳಾಗ್ಬಿಟ್ಟಿರುತ್ತೆ. ಹಾಗಾಗಿ ಇದನ್ನೆಲ್ಲ ತೊಳೆದು ನೀಟಾಗಿ ಒಣಗಿಸಿದ್ದೆ. ಇವಾಗೇನಿಲ್ಲ, ಎಲ್ಲ ಕ್ಲೀನಾಗಿತ್ತು. ಜಸ್ಟು ಸ್ವಲ್ಪ ಸ್ವಲ್ಪ ಹಾಗೆ ಇನ್ನೊಂದು ಸಲ ಎಲ್ಲ ಒರೆಸ್ಕೊಂಡು ಅದನ್ನೆಲ್ಲ ಜೋಡಿಸಿ ಇಡ್ತಾ ಇದ್ದೀನಿ. ಇದು ಅಷ್ಟೇ ಬುದ್ಧ ಹತ್ರ ಹಾಸಿದ್ದೀನಲ್ಲ ಮ್ಯಾಟು, ಅಂದರೆ ಬಟ್ಟೆ ಮ್ಯಾಟು, ಅದನ್ನು ನಾನೀಗ ಇಲ್ಲಿಗೆ ಹಾಕ್ತಾಯಿದ್ದೀನಿ. ಅಂದರೆ ಅದರಲ್ಲಿ ಸ್ವಲ್ಪ ಉಳ್ಕೊಂಡಿತ್ತು, ಎರಡು ರೋಲ್ ತಂದಿದ್ದೆ, ಅದು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು ಹಾಕಿ ನೋಡಿದೆ, ಬಟ್ ಸಾಕಾಗಲಿಲ್ಲ. ಹಾಗೆ ಇದನ್ನೊಂದು ಪೂರ್ತಿ ಇತ್ತು, ಅದನ್ನೇ ಹಾಕ್ಬಿಟ್ಟು ಮೇಲ್ಗಡೆ ಇದೊಂದು ಆರ್ಟಿಫಿಷಿಯಲ್ ಫ್ಲವರ್ ಪ್ಲಾಂಟ್ ಇಡ್ತಾಯಿದ್ದೀನಿ. ಇನ್ನೊಂದೇನು ಅಂತಂದರೆ ಇದ್ರ ಮೇಲ್ಗಡೆ ಇನ್ನೂ ಎಲ್ಲ ಜೋಡಿಸೋದಕ್ಕೆ ಇಷ್ಟ ನನಗೆ, ಬಟ್ ಅವಿ ಬಿಡೋದಿಲ್ಲ, ಎಲ್ಲ ಎಳೆದು ಹಾಕ್ಬಿಟ್ಟಿರ್ತಾಳೆ. ಹಾಗಾಗಿ ಜಸ್ಟ್ ಸಾಕು ಇದು ಒಂದೇ ಅಂದ್ಬಿಟ್ಟು ಇಟ್ಟೆ.
ಅದೆಲ್ಲ ಆದಮೇಲೆ ನನಗೆ ಅಲ್ಲಿ ಒರಿಜಿನಲ್ ಮನಿ ಪ್ಲ್ಯಾಂಟೇ ಆಗಿರ್ಬೋದು, ಇನ್ನೇನಾದರೂ ಇಡೋದಕ್ಕೆ ಇಷ್ಟ. ಆಚೆ ಸ್ವಲ್ಪ ಚಿಕ್ಕವಳಾಗಿದ್ದಾಗ ಎಳಿತಿರ್ಲಿಲ್ಲ, ಇವಾಗ ಬಿಡೋದಿಲ್ಲ, ಎಲ್ಲ ಎಳ್ದು ಎಳ್ದು ಹಾಕ್ತಾಳೆ. ಆಮೇಲೆ ನನ್ನ ಫ್ರೆಂಡು ಗಿಫ್ಟ್ ಕೊಟ್ಟಿದ್ರು ಅಂತ ನಾನು ಆಲ್ರೆಡಿ ಒಂದು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಅದು ಒಂದು ಗಣೇಶನ ವಿಗ್ರಹನ ಹಾಗೆ ಇಟ್ಬಿಟ್ಟಿದ್ದೆ, ಪಾಪ ಅವ್ರು ಕೊಟ್ಟು ಸುಮಾರು ದಿನವೇ ಆಗಿತ್ತು. ಆದರೆ ಎಲ್ಲ ಹಾಕೋದು ಎಲ್ಲ ಹಾಕೋದು ಅಂತ ನೋಡ್ತಾ ಇದ್ದೆ. ಆಮೇಲೆ ದೇವ್ರ ಮನೆ ಮೇಲ್ಗಡೆನೇ ಹಾಕೋಣ, ಚೆನ್ನಾಗಿ ಕಾಣುತ್ತೆ, ಸುಮ್ಮನೆ ಇಡೋದು ಬೇಡ, ಗಣೇಶನ ನೋಡ್ತಾ ಇರೋಣ ಅಂತ ಅಂದ್ಬಿಟ್ಟು ಈ ರೀತಿ ದೇವ್ರ ಮನೆ ಮೇಲ್ಗಡೆ ನಾರ್ಮಲ್ ವಾಲ್ ಹುಕ್ ಹಾಕ್ಬಿಟ್ಟು ಅದಕ್ಕೆ ಹಾಗೆ ಸ್ಟಿಕ್ ಮಾಡಿದೆ. ಮತ್ತು ನಾನು ದೇವ್ರ ಮನೆ ಮುಂದೆಗಡೆ ಒಂದು ಉಯ್ಯಾಲೆ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಗೊಂಬೆ ಇಟ್ಟಿದ್ನಲ್ಲ, ಸ್ವಲ್ಪ ಜನ ಕೇ ಹೇಳ್ತಾ ಇದ್ರಿ ಆ ದೇವ್ರ ಮನೆ ಹತ್ರ ಗೊಂಬೆ ಇಡಬಾರ್ದು, ಗೊಂಬೆ ಹಾಕ್ಬಾರ್ದು ದೇವ್ರ ಮನೆ ಬಾಗಿಲಿಗೆ ಅಂದ್ಬಿಟ್ಟು. ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ಆ ಟಿ ವಿ ಸೋಕೇಸ್ ಹತ್ರ ಇಟ್ಬಿಟ್ಟಿದ್ದೀನಿ. ಇದು ಒಂದು ಊಟಿನಲ್ಲಿ ತೊಗೊಂಡು ಬಂದಿದ್ದು ವುಡ್ದು, ಅದು ಪ್ಲ್ಯಾಂಟು, ವುಡ್ ಪ್ಲ್ಯಾಂಟ್ ಅದು. ಸೊ ಅದು ವುಡ್ ಮರದಲ್ಲೇ ಮಾಡಿರೋದು, ಅದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನಿಟ್ಟು ಈ ರೀತಿ ಆರ್ಗನೈಸ್ ಮಾಡಿಕೊಂಡೆ. ಇವಾಗಂತೂ ನಮ್ಮ ಹಾಲ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ಫಸ್ಟ್ ಅವಾಗವಾಗ ಈ ರೀತಿ ಚೇಂಜಸ್ ಏನಾದರೂ ಮಾಡ್ತಾಯಿದ್ರೆ ಒಂಥರ ನೋಡೋದಕ್ಕೂ ಖುಷಿ ಆಗುತ್ತೆ. ಈ ರೀತಿ ಹಬ್ಬಕ್ಕೆ ಕ್ಲೀನಿಂಗು ಆಯಿತು, ಹಾಗೆ ಸ್ವಲ್ಪ ಆರ್ಗನೈಸು ಕೂಡ ಆಯಿತು. ಆಲ್ಮೋಸ್ಟ್ ಹಬ್ಬದ ಕೆಲಸ ಮುಗೀತಾ ಬಂದಿದೆ. ಇನ್ನೊಂದು ಎರಡು ದಿನ ಕಳೆದ್ರೆ ಹಬ್ಬನೂ ಬಂತು, ಹಬ್ಬಕ್ಕೆ ಪ್ರಿಪ್ರೇಷನು ಕೂಡ ಇನ್ನೂ ಸ್ವಲ್ಪ ಇದೆ. ನಾನು ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ, ಹಾಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ಸಿಂಪಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching. See you then next vlog.